ನಮಸ್ಕಾರ ಎಲ್ರಿಗೂ, ಶುಭ ಸಂಜೆ. ಆ, ಇವತ್ತು ವಿಜಯ್ ಹಜಾರೆ ಟ್ರೋಫಿಯ fifth set of matches complete ಆಯಿತು. ಬನ್ನಿ ನೋಡೋಣ ಯಾರ್ಯಾರು ಒಳ್ಳೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ. ಮೊದಲನೇದಾಗಿ ನಮ್ಮ ಕರ್ನಾಟಕ ಇವತ್ತು ಐದನೇ ಮ್ಯಾಚ್ ಕಂಟಿನ್ಯೂಸ್ ಆಗಿ ವಿನ್ ಆದರು ತ್ರಿಪುರ ಮೇಲೆ. ಗ್ರೂಪ್ ಎಯಲ್ಲಿ ಅವರು ಟೇಬಲ್ ಟಾಪಲ್ ಟಾಪರ್ ಆಗಿದ್ದಾರೆ. ಹಾಗೆ ನೆಕ್ಸ್ಟ್ ರೌಂಡಿಗೆ ಹೋಗೋದು ಖಚಿತ ಆಗಿದೆ. ಈ ಮ್ಯಾಚು ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದಲ್ಲಿ ನಡೀತು. ಇನ್ನು ಟಾಸ್ ವಿನ್ ಆದ ತ್ರಿಪುರ ಅವರು ಕರ್ನಾಟಕವನ್ನು ಬ್ಯಾಟಿಂಗ್ ಫಸ್ಟ್ಗೆ ಆಹ್ವಾನಿಸಿದ್ರು. ಇನ್ನು ಬ್ಯಾಟಿಂಗ್ ಫಸ್ಟ್ ಬಂದ ಕರ್ನಾಟಕ ಐವತ್ತು ಓವರ್ಗಳಲ್ಲಿ ಏಳು ವಿಕೆಟ್ ಕಳ್ಕೊಂಡು ಮುನ್ನೂರ ಮೂವತ್ತೆರಡು ರನ್ ಹೊಡೆದ್ರು. ಪಡಿಕ್ಕಲ್ ಅವರು ಇವತ್ತು ಸೆಂಚುರಿ ಹೊಡೆದ್ರು, ನೂರ ಎಂಟು ರನ್ ಹೊಡೆದ್ರು. ಇದು ಅವ್ರದ್ದು ನಾಲ್ಕು ಸೆಂಚುರಿ ಈ ಸೀರೀಸಲ್ಲಿ ಐದು ಮ್ಯಾಚಲ್ಲಿ ಒಂದು ಒಳ್ಳೆ ಫಾರ್ಮಲ್ಲಿದ್ದಾರೆ ಅಂತ ಹೇಳ್ಬೋದು. ಹಾಗೆ ಶಮ್ರಾನ್ ರವಿಚಂದ್ರನ್ ಅವರ ಅರವತ್ತು ರನ್ ಹೊಡೆದ್ರು. ಹಾಗೆ ಅಭಿನವ್ ಮನೋಹರ್ ಅವರವರು ಫಿನಿಷರ್ ಆಗಿ ಎಪ್ಪತ್ತೊಂಬತ್ತು ರನ್ ಹೊಡೆದ್ರು ನಲವತ್ತ್ಮೂರು ಬಾಲಿಗೆ. ಹಾಗೆ ಶ್ರೇಯಸ್ ಗೋಪಾಲ್ ಅವರು ಹದಿನೈದು ಬಾಲಿಗೆ ಇಪ್ಪತ್ತೊಂಬತ್ತು ರನ್ ಹೊಡೆದ್ರು. ಇನ್ನು ಅವ್ರ ಕಡೆ ಅಭಿಜಿತ್ ಸರ್ಕಾರ ಅವರು ನಾಲ್ಕು ವಿಕೆಟ್ ತಗೊಂಡ್ರು, ಒಂದೊಳ್ಳೆ ಬಾಲಿಂಗ್ ಪ್ರದರ್ಶನ ಕೊಟ್ಟರು. ಇನ್ನು ತ್ರಿಪುರ ಅವರು ನಲವತ್ತೊಂಬತ್ತು ಓವರ್ಗಳಲ್ಲಿ ಕೇವಲ ಇನ್ನೂರ ಐವತ್ತೆರಡು ರನ್ನಿಗೆ ಆಲ್ಔಟ್ ಆದರು. ಅವ್ರ ಕಡೆ Swapnil Singh R C B player, R C B allrounder ನೂರು ರನ್ ಹೊಡೆದ್ರು ತೊಂಬತ್ಮೂರು ಬಾಲಿಗೆ ಅಂತ ಹೇಳ್ಬೋದು. ಇನ್ನು ವಿಜಯ್ ಕುಮಾರ್ ವೈಶಾಖ್ ಅವರು ಮೂರು, ಶ್ರೇಯಸ್ ಗೋಪಾಲ್ ಅವರು ಮೂರು ವಿಕೆಟ್ ತಗೊಂಡ್ಕೊಂಡು ಒಂದೊಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ಇದರಿಂದ ಕರ್ನಾಟಕ ಎಂಬತ್ತು ರನ್ನಿಂದ ಗೆದ್ದು ಒಂದೊಳ್ಳೆ ರನ್ ರೇಟಲ್ಲಿ ಟಾಪಲ್ಲಿದ್ದಾರೆ. ಹಾಗೆ ಪಡಿಕ್ಕಲ್ ಅವರ ಅತ್ಯುತ್ತಮ ಬ್ಯಾಟಿಂಗ್ ಪ್ರದರ್ಶನಕ್ಕೆ ಅವರಿಗೆ ಮ್ಯಾನ್ ಆಫ್ the match ಕೂಡ ಸಿಕ್ತು. ಇನ್ನು ಬೇರೆ ಮ್ಯಾಚ್ ನೋಡೋದಾದರೆ ಮಹಾರಾಷ್ಟ್ರ ವರ್ಸಸ್ ಮುಂಬೈ ಇತ್ತು ಮ್ಯಾಚ್. ಇದರಲ್ಲಿ ಮಹಾರಾಷ್ಟ್ರ ವಿನ್ ಆದರು. ಇದರಲ್ಲಿ ಪೃಥ್ವಿ ಶಾ ಅವರು ಎಪ್ಪತ್ತೊಂದು ರನ್ ಹೊಡೆದ್ರು, ಋತುರಾಜ್ ಗಾಯಕ್ವಾಡ್ ಅವರು ಅರವತ್ತಾರು ರನ್ ಹೊಡೆದ್ರು ಅಂತ ಹೇಳ್ಬೋದು. ಇದೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಆಗಿತ್ತು. ಇನ್ನು ಕೆ ಕೆ ಆರ್ ಪ್ಲೇಯರ್ ಆದ ಯಂಗ್ ಪ್ಲೇಯರ್ ಆದ ಅಗ್ನಿ ಅಗ್ನಿ ಕ್ರಿಶ್ ರಘುವಂಶಿ ಅವರು ತೊಂಬತ್ತೆರಡು ರನ್ ಹೊಡೆದ್ರು. ಸಿದ್ಧಾರ್ಥ್ ಲಾಡ್ ಅವರು ಐವತ್ತೆರಡು ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾ ಬಾಲಿಂಗ್ನಲ್ಲಿ ಠಾಕೂರ್ ಅವರು ಒಂದು ಒಂದು ಎಕನಾಮಿಕಲ್ ಸ್ಪೆಲ್ ಹಾಕ್ತು ಆರು ಪಾಯಿಂಟ್ ಐದು ಓವರ್ಗಳಲ್ಲಿ ಒಂದು ಮೇಡನಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೈದು ರನ್ ಕೊಟ್ಟು ಒಂದು ಒಳ್ಳೆ ಎಕನಾಮಿಕಲ್ ಸ್ಪೆಲ್ ಕೂಡ ಹಾಕಿದ್ರು ಅಂತ ಹೇಳ್ಬೋದು. ಇನ್ನು ಆಂಧ್ರ ವರ್ಸಸ್ ಗುಜರಾತ್ ಮ್ಯಾಚ್ ಇತ್ತು. ಇದು ಒಂದು ಒಳ್ಳೆ ಮ್ಯಾಚ್ ಆಗಿತ್ತು. ಇದರಲ್ಲಿ ನೋಡೋದಾದರೆ ಅಕ್ಷರ್ ಪಟೇಲ್ ಅವರು ರೀಸೆಂಟಾಗಿ ಒನ್ ಡೇ ಸ್ಕ್ವಾಡಿಂದ ಅವರು ಇವತ್ತು ಅನೌನ್ಸ್ ಆಗಿರೋ ಒನ್ ಡೇ ಸ್ಕ್ವಾಡಲ್ಲಿ ಅವರು ಪ್ಲೇಸ್ ತೊಗೊಂಡಿಲ್ಲ, ಬಟ್ ಇಲ್ಲಿ ಒಳ್ಳೆ ಬ್ಯಾಟಿಂಗ್ ಹಾಗೂ ಬಾಲಿಂಗ್ ಪ್ರದರ್ಶನ ಮಾಡಿ ಮ್ಯಾನ್ ಆಫ್ the match ಕೂಡ ತೊಗೊಂಡ್ರು. ಇನ್ನು ಗುಜರಾತ್ ಪರ ಆಡಿದ ಅಕ್ಷರ್ ಪಟೇಲ್ ಅವರು ನೂರ ಹನ್ನೊಂದು ಬಾಲಿಗೆ ನೂರ ಮೂವತ್ತು ರನ್ ಹೊಡೆದ್ರು. ಹಾಗೆ ಬಾಲಿಂಗ್ನಲ್ಲೂ ಕೂಡ ಅವರು ಆರು ಓವರ್ಗಳಲ್ಲಿ ಇಪ್ಪತ್ತೇಳು ರನ್ ಕೊಟ್ಟು ಎರಡು ವಿಕೆಟ್ ತೊಗೊಂಡು ಒಂದು ಪ್ರದರ್ಶನಕ್ಕೆ ಮ್ಯಾನ್ ಆಫ್ the match ತೊಗೊಂಡ್ರು. ಗುಜರಾತ್ ಈ ಮ್ಯಾಚನ್ನು ಏಳು ರನ್ನಿಂದ ಕೂಡ ವಿನ್ ಆಯಿತು. ಇನ್ನು ಡೆಲ್ಲಿ ವರ್ಸಸ್ ಸರ್ವಿಸಸ್ ಮ್ಯಾಚ್ ಇತ್ತು. ಇದರಲ್ಲಿ ಡೆಲ್ಲಿ ಎಂಟು ವಿಕೆಟಿಂದ ವಿನ್ ಆದರು. ಇದರಲ್ಲಿ ಹರ್ಷಿತ್ ರಾಣಾ ಅವರು ನಾಲ್ಕು ವಿಕೆಟ್ ತೊಗೊಂಡ್ರು. ಅವರು ಇಶಾಂತ್ ಶರ್ಮಾ ಒಂದು ವಿಕೆಟ್, ಹಾಗೆ ಪ್ರಿನ್ಸ್ ಯಾದವ್ ಅವರು ಒಳ್ಳೆ ಬಾಲಿಂಗ್ ಪ್ರದರ್ಶನ ಕೊಡ್ತಾ ಇದ್ದಾರೆ, ಮೂರು ವಿಕೆಟ್ ತೊಗೊಂಡ್ರು. ಹಾಗೆ ಇನ್ನು ಡೆಲ್ಲಿ ಅವರು ಕಡೆ ಪ್ರಿಯಾಂಶ್ ಆರ್ ಆರ್ಯ ಅವರು ಕಿಂಗ್ಸ್ ಎಲೆವನ್ ಪಂಜಾಬ್ ಪ್ಲೇಯರು ಮೂವತ್ತು ಎಪ್ಪತ್ತೆರಡು ರನ್ ಹೊಡೆದ್ರು. ಹಾಗೆ Rishabh Pant captain and wicket keeper ಮೂವತ್ತೇಳು ಬಾಲಿಗೆ ಅರವತ್ತೇಳು ರನ್ ಹೊಡೆದು ಅಂತ ಹೇಳ್ಬೋದು. ಇದೊಂದು ರಿಷಬ್ ಪಂತ್ ಅವರ ಒಂದು ಎರಡು ಫಿಫ್ಟಿಯಿಂದ ಅವ್ರಿಗೆ ನ್ಯೂಜಿಲ್ಯಾಂಡ್ ಸ್ಕ್ವಾಡಲ್ಲಿ ಕೂಡ ಒ ಡಿ I ಸ್ಕ್ವಾಡಲ್ಲಿ ಪ್ಲೇಸ್ ಪಡ್ಕೊಂಡ್ರು ಅಂತ ಹೇಳ್ಬೋದು. ಇನ್ನು ಇವತ್ತು ಬೆಂಗಾಲ್ ವರ್ಸಸ್ ಅಸ್ಸಾಂ ಮ್ಯಾಚ್ ಇತ್ತು. ಇದರಲ್ಲಿ ಬೆಂಗಾಲ್ ಅವರು ಮುನ್ನೂರ ಏಳು ರನ್ ಹೊಡೆದ್ರು. ಇದರಲ್ಲಿ ಅಭಿಮನ್ಯು ಈಶ್ವರ್ ಅವರು ನೂರ ಏಳು ರನ್ ಹೊಡೆದ್ರು. ಒಂದು ಒಳ್ಳೆ ಫಾರ್ಮಲ್ಲಿ ಇದ್ದಾರೆ, ಆದರೆ ಅವರಿಗೆ ಇಂಡಿಯಾ ಟೀಮಲ್ಲಿ ಪ್ಲೇಸ್ ಸಿಗ್ತಿದೆ, ಆದರೆ ಪ್ಲೇಯಿಂಗ್ ಲೆವೆನಲ್ಲಿ ಪ್ಲೇಸ್ ಸಿಗ್ತಿಲ್ಲ ಅಂತ ಹೇಳ್ಬೋದು. ಇನ್ನು ಶಹಬಾಜ್ ಅಹಮದ್ ಅಹಮದ್ ಒಂದು ಆಲ್ರೌಂಡರು ಆರ್ ಸಿ ಬಿಲಿದ್ದರು, ಅವರು ಅರವತ್ತಾರು ರನ್ ಹೊಡೆದ್ರು ಅಂತ ಹೇಳ್ಬೋದು. ಹಾಗೆ ಇನ್ನು ಬಾಲಿಂಗ್ನಲ್ಲಿ ಶಮಿ ಅವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು ಅಂತ ಹೇಳ್ಬೋದು. ಮಾ ಐದು ಒಂಬತ್ತು ಓವರ್ಗಳಲ್ಲಿ ಐವತ್ತೈದು ರನ್ ಕೊಟ್ಟು ಮೂರು ವಿಕೆಟ್ ತೊಗೊಂಡ್ರು. ಆದರೂ ಒಂದು ಒಳ್ಳೆ ರೀಸೆಂಟಾಗಿ ಪರ್ಫಾರ್ಮೆನ್ಸ್ ಕೊಡ್ತಿದ್ರು ಶಮಿ ಅವರು. New New Zealand one day ಸ್ಕ್ವಾಡಲ್ಲಿ ಅವ್ರಿಗೆ ಪ್ಲೇಸ್ ಸಿಕ್ಕಿಲ್ಲ ಅಂತ ಹೇಳ್ಬೋದು. ಇನ್ನು ಜಾರ್ಖಂಡ್ ಮ್ಯಾಚಲ್ಲಿ ಕುಶಾಗ್ರ ಅಂತ ಡೆಲ್ಲಿಲಿ ಆಡ್ತಾಯಿದ್ರು ವಿಕೆಟ್ ಕೀಪರ್ ಬ್ಯಾಟ್ಸ್ಮನ್ನು, ಅವರು ಒಳ್ಳೆ ಫಾರ್ಮಲ್ಲಿದ್ದಾರೆ. ನೂರ ನಲ್ವತ್ತ್ಮೂರು ರನ್ ಹೊಡೆದ್ರು ನೂರ ಮೂವತ್ತೇಳು ಬಾಲಿಗೆ. ಇನ್ನು ಇಶಾನ್ ಕಿಶನ್ ಅವರು ವಾಪಸ್ ಬಂದರು, ಅವರು ಇಪ್ಪತ್ತೊಂದು ಬಾಲಿಗೆ ಇಪ್ಪತ್ತೊಂದು ರನ್ ಹೊಡೆದ್ರು. ಇನ್ನು ಕೆ ಈ ಚೇಸಿಂಗ್ನ ಬೆನ್ನತ್ತಿದೆ ಕೇರಳ ಅವರು ಎಂಟು ವಿಕೆಟಿಂದ ವಿನ್ ಆದರು ಅಂತ ಹೇಳ್ಬೋದು. ನಲವತ್ತೆರಡು ಪಾಯಿಂಟ್ ಮೂರು ಓವರ್ಗಳಲ್ಲೇ ಮುನ್ನೂರ ಹನ್ನೆರಡು ರನ್ ಹೊಡೆದು ಏಳು ವಿಕೆಟ್ ಕಳ್ಕೊಂಡು. ಇಲ್ಲಿ ಗಮನಿಸಬೇಕಾಗಿರೋದು ಸಂಜು ಸ್ಯಾಮ್ಸನ್ ಅವರು ವಿಕೆಟ್ ಕೀಪರ್ ತೊಂಬತ್ತೈದು ಬಾಲಿಗೆ ನೂರ ಒಂದು ರನ್ ಹೊಡೆದ್ರು. ಹಾಗೆ ರೋಹನ್ ಕುನಾಮಲ್ ಅಂತ ಕ್ಯಾಪ್ಟನ್ ಇವರು, ಇವರು ಸ್ಪೀಡಾಗಿ ಎಪ್ಪತ್ತೆಂಟು ಬಾಲಿಗೆ ನೂರ ಇಪ್ಪತ್ನಾಲ್ಕು ರನ್ ಹೊಡೆದ್ರು. ಬಾಬಾ ಅಪರಿಚಿತ ಅಪರಿಚಿತ್ ಅವರು ಅಂಡರ್ ನೈನ್ಟೀನ್ ಇಂಡಿಯಾ ಟೀಮಿಗೆ ಆಡಿದರು, ನಲ್ವತ್ತೊಂಬತ್ತು ಬಾಲಿಗೆ ನಲ್ವತ್ತೊಂದು. ಹಾಗೆ ವಿಷ್ಣು ವಿನೋದ್ ಅವರು ಮೂವತ್ತು ಬಾಲಿಗೆ ನಲ್ವತ್ತು ರನ್ ಹೊಡೆದ್ರು, ಒಂದು ಕೇರಳಕ್ಕೆ ಒಂದು ಗೆಲುವು ಒದಗಿಸಿದ್ರು ಅಂತ ಹೇಳ್ಬೋದು. ಇನ್ನು ಉತ್ತರ ಪ್ರದೇಶ ವರ್ಸಸ್ ಜಮ್ಮು ಕಾಶ್ಮೀರದಲ್ಲಿ ಒಂದು ಮ್ಯಾಚ್ ಇತ್ತು. ಇದು ಉತ್ತರ ಯು ಪಿ ಐವತ್ತೆಂಟರಿಂದ ವಿನ್ ಆದರು. ರಿಂಕು ಸಿಂಗ್ ಅವರು ಇಲ್ಲೂ ಕ್ಯಾಪ್ಟನ್ ಅವರು ಫಾರ್ಮ್ ಕಂಟಿನ್ಯೂ ಆಯಿತು, ಮೂವತ್ತೈದು ಬಾಲಿಗೆ ನಲವತ್ತೊಂದು ಹೊಡೆದ್ರು. ಧ್ರುವ್ ಜುರೆಲ್ ಅವರದ್ದು ಫಾರ್ಮು ಕಂಟಿನ್ಯೂ ಆಯಿತು, ಐವ ಐವತ್ತೈದು ರನ್ ಹೊಡೆದ್ರು ಇವತ್ತು. ಸಮೀರ್ ರಿಜ್ವಿ ಅವರು ಸಿ ಎಸ್ ಕೆಲಿದ್ದರು, ಅವರು ಎಂಬತ್ತು ರನ್ ಹೊಡೆದ್ರು ಅಂತ ಹೇಳ್ಬೋದು. ಒಂದೊಳ್ಳೆ ಪ್ರದರ್ಶನ ಕೊಟ್ಟರು ಯು ಪಿ ಕಡೆ ಅಂತ ಹೇಳ್ಬೋದು. ಇನ್ನು ಕುಲ್ದೀಪ್ ಯಾದವ್ ಕೂಡ ಆಡಿದರು ಇವತ್ತು ಮ್ಯಾಚನ್ನು ಯು ಪಿ ಪರ. ಅವರು ಹತ್ತು ಬಾಲಿಂಗ್ ಮಾಡಿ ಹತ್ತು ಓವರ್ಗಳಲ್ಲಿ ಒಂದು ಮೇಡಿನ್ನು ನಲವತ್ತೇಳು ರನ್ ಕೊಟ್ಟು ಎರಡು ವಿಕೆಟ್ ಕೂಡ ತಗೊಂಡ್ರು ಅಂತ ಹೇಳ್ಬೋದು. ಇದು ಒಂದು ಒಳ್ಳೆ ಚೆನ್ನಾಗಿತ್ತು ಮ್ಯಾಚು ಅಂತ ಹೇಳ್ಬೋದು. ತುಂಬ ಸಮೀರ್ ರಿಜ್ವಿ ಅವರ ಒಂದು ಸ್ಫೋಟಕ ಬ್ಯಾಟಿಂಗಿಗೆ ಅವರಿಗೆ ಮ್ಯಾಚ್ ಮ್ಯಾಚ್ ಕೂಡ ಸಿಕ್ತು. ಇನ್ನು ಇನ್ನೊಂದು ಮ್ಯಾಚು ತುಂಬ ಇಂಟ್ರೆಸ್ಟಿಂಗ್ ಆಗಿದ್ದಿದ್ದು ವಿದರ್ಭ ವರ್ಸಸ್ ಬರೋಡಾ. ಇದು ವಿದರ್ಭ ಅವರು ಒಂಬತ್ತು ವಿಕೆಟಿಂದ ವಿನ್ ಆದರು. ಬಟ್ ಇಲ್ಲಿ ನೋಡಬೇಕಾಗಿರೋದು, ಗಮನಿಸಬೇಕಾಗಿರೋದು ಪರ್ಫಾರ್ಮೆನ್ಸ್ ಅಂದರೆ ಹಾರ್ದಿಕ್ ಪಾಂಡ್ಯ ಅವರು ಈಗ ಬರೋಡಾ ಕಡೆ ಆಗ್ತಾ ಆಡ್ತಾ ಇದ್ದಾರೆ. ಕೃಣಾಲ್ ಪಾಂಡ್ಯ ಅವರು ಅವರ ಅಣ್ಣ ಕ್ಯಾಪ್ಟನ್, ಇದರಲ್ಲಿ ಇಪ್ಪತ್ತ್ಮೂರು ಹೊಡೆದ್ರು. ಆದರೆ ಹಾರ್ದಿಕ್ ಪಾಂಡ್ಯ ಅವರು ತೊಂಬತ್ತೆರಡು ಬಾಲಿಗೆ ನೂರ ಮೂವತ್ತ್ಮೂರು ಒಂದು ಫೈರಿ ಸೆಂಚುರಿ ಹೊಡೆದ್ರು. ಆದರೆ ಇವತ್ತು ಅನೌನ್ಸ್ ಆಗಿರೋ ಒನ್ ಡೇ ಸ್ಕ್ವಾಡಲ್ಲಿ ಅವ್ರು ಪ್ಲೇಸ್ ತೊಗೊಂಡಿಲ್ಲ. ಇನ್ನು ಯಶ್ ಠಾಕೂರ್ ಅವರು ನಾಲ್ಕು ವಿಕೆಟ್ ತೊಗೊಂಡಿದ್ರು. ಇನ್ನು ಬ್ಯಾಟಿಂಗ್ ಬಂದ ವಿದರ್ಭ ಅವರು ಕೇವಲ ನಲವತ್ತೊಂದು ಪಾಯಿಂಟ್ ನಾಲ್ಕು ಓವರ್ಗಳಲ್ಲಿ ಇನ್ನೂರ ತೊಂಬತ್ತಾರು ರನ್ ಹೊಡೆದ್ರು ಒಂದು ವಿಕೆಟ್ ಕಳ್ಕೊಂಡು. ಅಮನ್ ಮೋಕಂಡೆ ಅವರು ನೂರೈವತ್ತು, ಧ್ರುವ್ ಶೋರ್ ಅವರು ಅರವತ್ತೈದು, ಅಥರ್ವ ತೈಡೆ ಅವರು ಅರವತ್ತೈದು ಹೊಡೆದ್ರು. ಇನ್ನು ಬಾಲಿಂಗ್ನಲ್ಲಿ ಹಾರ್ದಿಕ್ ಪಾಂಡ್ಯ ಅವರು ಎರಡು ಓವರ್ ಮಾಡಿ ಹದಿನೈದು ರನ್ ಕೊಟ್ಟರು. ಕೃಣಾಲ್ ಪಾಂಡ್ಯ ಅವರು ಎಂಟು ಓವರಿಗೆ ನಲವತ್ತೆಂಟು ರನ್ ಕೊಟ್ಟರು ಅಂತ ಹೇಳ್ಬೋದು. ಪ್ರೀತಿಯ ಮಹೇಶ್ ಪ್ರೀತಿಯ ಅನ್ನೋರು ಒಂದು ವಿಕೆಟ್ ತೊಗೊಂಡಿದ್ರು. ಇನ್ನು ಚಂಡೀಗಢ ವರ್ಸಸ್ ಹೈದ್ರಾಬಾದ್ ಮ್ಯಾಚ್ ಇತ್ತು. ಇದರಲ್ಲಿ ಹೈದರಾಬಾದ್ ಅವರು ನೂರ ಮೂವತ್ತಾರು ರನ್ನಿಂದ ವಿನ್ ಆದರು. ತಿಲಕ್ ವರ್ಮಾ ಅವರು ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟು ನೂರ ಮ್ಯಾನ್ ಆಫ್ the match ಕೂಡ ತೊಗೊಂಡ್ರು. ಫಸ್ಟ್ ಬಂದ ಹೈದರಾಬಾದ್ ಅವರು ಐವತ್ತು ಓವರ್ಗಳಿಗೆ ಇನ್ನೂರ ಎಂಬತ್ತಾರು ಹೊಡೆದರು. ಇದರಲ್ಲಿ ತಿಲಕ್ ವರ್ಮಾ ಅವರು ನೂರ ಒಂಬತ್ತು ರನ್ ಹೊಡೆದು ನೂರ ಹದಿನೆಂಟು ಬಾಲಿಗೆ ಒಂದು ಒಳ್ಳೆ ಪರ್ಫಾರ್ಮೆನ್ಸ್ ಕೊಟ್ಟರು. ನಿತೀಶ್ ರೆಡ್ಡಿ ಅವರು ಕೂಡ ಇಪ್ಪತ್ತು ಬಾಲಿಗೆ ಹದಿಮೂರು ರನ್ ಹೊಡೆದ್ರು ಅಂತ ಹೇಳ್ಬೋದು. ಇನ್ನು ಬಾಲಿಂಗ್ನಲ್ಲಿ ಕೂಡ ನಿತೀಶ್ ರೆಡ್ಡಿ ಅವರು ತಿಲಕ್ ವರ್ಮಾ ಎರಡು ಓವರಿಗೆ ಇಪ್ಪತ್ತು ಮಾಡಿದ್ರು, ಇಪ್ಪತ್ನಾಲ್ಕು ರನ್ ಕೊಟ್ಟರು. ನಿತೀಶ್ ರೆಡ್ಡಿ ಅವರು ಆರು ಪಾಯಿಂಟ್ ಐದು ಓವರ್ಗಳಲ್ಲಿ ಇಪ್ಪತ್ತ ಏಳು ರನ್ನಿಗೆ ಎರಡು ವಿಕೆಟ್ ಎರಡು ವಿಕೆಟ್ ತಗೊಂಡ್ರು. ಆದರೆ ಇವರು ಇಂಡಿಯಾಕ್ಕೆ ಆಡಿದ್ರಲ್ಲ ಆ ನಿತೀಶ್ ರೆಡ್ಡಿ ಅಲ್ಲ, ಇನ್ನೊಬ್ಬ ಬೇರೆ ನಿತೀಶ್ ರೆಡ್ಡಿ ಅಂತ ಹೇಳ್ಬೋದು. ನೆಕ್ಸ್ಟು ಇನ್ನೊಂದು ಮಧ್ಯಪ್ರದೇಶ ವರ್ಸಸ್ ಪುದುಚೇರಿ ಮ್ಯಾಚ್ ಇತ್ತು. ಇಲ್ಲಿ ವೆಂಕಟೇಶ್ ಅಯ್ಯರ್ ಕ್ಯಾಪ್ಟನ್ ಆಗಿದ್ರು ಮಧ್ಯಪ್ರದೇಶ. ಅವ್ರದ್ದು ಇನ್ಕನ್ಸಿಸ್ಟೆಂಟ್ ಫಾರ್ಮ್ ಇಲ್ಲೂ ಕಂಟಿನ್ಯೂ ಆಯಿತು. ಇವತ್ತು ಹದಿನೇಳು ಬಾಲಿಗೆ ಕೇವಲ ಹನ್ನೆರಡು ರನ್ ಅಷ್ಟೇ ಹೊಡೆದ್ರು ಅಂತ ಹೇಳ್ಬೋದು. ಬೇರೆ ಯಾರಿಂದ ಅಷ್ಟೊಂದು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲ ಈ ಮ್ಯಾಚಲ್ಲಿ. ಇನ್ನು ನೆಕ್ಸ್ಟು ವಿಜಯ ಹಜಾರೆ ಟ್ರೋಫಿ ಪ್ಲೇಟಲ್ಲಿ ಸಿಕ್ಸ್ ಗ್ರೂಪ್ಸ್ ಇದ್ದಾವೆ, ಸಿಕ್ಸ್ ಸಾರಿ ಸಿಕ್ಸ್ ಟೀಮ್ ಇದ್ದಾವೆ. ಆ ಸಿಕ್ಸ್ ಟೀಮಲ್ಲಿ ಬಿಹಾರ ಐದಕ್ಕೆ ಐದು ಮ್ಯಾಚ್ ವಿನ್ ಆಗಿ ಫೈನಲಿಗೆ ಕ್ವಾಲಿಫೈ ಆದರು. ಮಣಿಪುರ ಐದಕ್ಕೆ ನಾಲ್ಕು ವಿನ್ ಆಗಿ ಕ್ವಾಲಿಫೈ ಆಗಿದ್ದಾರೆ. ಇನ್ನು ಫೈನಲ್ ಮ್ಯಾಚ್ ನಡೆಯಲಿದೆ ಬಿಹಾರ್ ವರ್ಸಸ್ ಮಣಿಪುರ. ನೋಡೋಣ ಹೇಗೆ ಪ್ಲೇಟಲ್ಲಿ ಯಾರು ವಿನ್ ಆಗ್ತಾರೆ ಅಂತ. ಇದಿಷ್ಟು ವಿಜಯ ಹಜಾರೆ ಟ್ರೋಫಿ ನ್ಯೂಸ್ ಆಗಿತ್ತು. ಧನ್ಯವಾದಗಳು.